ಮುನೀರ್ಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕರೆದು ಔತಣಕೂಟ ಕೊಟ್ಟಾಗಲೇ ಪಾಕಿಸ್ತಾನದಲ್ಲಿ ಏನೋ ಆಗಬಹುದು ಅಂತ ಒಂದು ಅನುಮಾನ ಇತ್ತು. ಏನೋ ಆಗುತ್ತೆ, ಇಷ್ಟೊಂದು ಮುನ್ನೆಲೆಗೆ ಮುನೀರ್ ಬರ್ತಾ ಇದ್ದಾನಲ್ಲ, ಈ ತಿಳಿಗೇಡಿ ಮುನೀರ್ ಇಷ್ಟೊಂದು ಮುನ್ನೆಲೆಗೆ ಬರ್ತಾ ಇದ್ದಾನ ಅಂಥೇಳಿ ಭಾರತಕ್ಕೊಂದು ಅನುಮಾನ ಇತ್ತು. ಆ ಅನುಮಾನ ನಿಜ ಆಗ್ತಾ ಇದೆ. ಇದೀಗ ಪಾಕಿಸ್ತಾನದಲ್ಲಿ ಯಾವ ಮೂಮೆಂಟಲ್ಲಿ ಬೇಕಾದರೂ ಕೂಡ ಕ್ಷಿಪ್ರ ಕ್ರಾಂತಿ ಆಗಬಹುದು. ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿಯನ್ನು ಕೆಳಗಡೆ ಇಳಿಸೋದಕ್ಕೆ ಒಂದು ಸಂಚಲ್ಲಿ ನಡೀತಾ ಇದೆ. ಜರ್ದಾರಿನ ಕೆಳಗಿಳಿಸಿ ಅಧ್ಯಕ್ಷನಾಗೋದಕ್ಕೆ ಇವನು ಈ ಮುನೀರ್ ಪ್ಲಾನ್ ಮಾಡ್ತಾ ಇದ್ದಾನೆ. ಅಲ್ಲಿ ಪಾಕ್ ಸೇನಾ ಮುಖ್ಯಸ್ಥ ಇದ್ದಾನೆ ಇವನು. ಆಪರೇಷನ್ ಸಿಂಧೂರಕ್ಕಿಂತ ಮುಂಚೆ ಪೆಹಲ್ಗಾಮ್ ದಾಳಿಯಲ್ಲಿ ಇವನ ಪಾತ್ರ ಇದೆ ಅಂತ ಕೂಡ ಹೇಳ್ತಾರೆ. ಈ ತಿಳಿಗೇಡಿಯ ಪಾತ್ರ ಕೂಡ ಇದೆ ಅಂತ ಹೇಳ್ತಾರಲ್ಲ, ಇವನನ್ನು ಕರೆದು ಅಮೆರಿಕ ಅಧ್ಯಕ್ಷ ಔತಣಕೂಟ ಹಾಕಿದ್ದು, ಭಾರಿ ಗರಂದಾರಿ ಕೆಲಸ ಮಾಡಿಬಿಟ್ಟಿದ್ದೆ ನೀನು ಅಂತ ಹೇಳಿ. ಇದೀಗ ಇವನೇ ಪಾಕಿಸ್ತಾನದ ಚುಕ್ಕಾಣಿ ಹಿಡಿಯಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾನೆ. ದಿನೇ ದಿನೇ ಮುನೀರ್ ಪ್ರಭಾವಿ ಆಗ್ತಾ ಇದ್ದಾನೆ. ಪುಲ್ವಾಮಾ ದಾಳಿ ಆದ ಮೇಲೆ ಪಾಕ್ ಮೇಲೆ ಭಾರತ ದಾಳಿ ಮಾಡುತ್ತೆ. ಪೆಹಲ್ಗಾಮ್ ದಾಳಿ ಆದ ಮೇಲೂ ಕೂಡ ಭಾರತ ದಾಳಿ ಮಾಡಿದೆ. ಈ ದಾಳಿ ಆದ ಮೇಲೆ ನಾವು ಚೆಕ್ ಮಾಡಿಕೊಂಡಾಗ ಪೆಹಲ್ಗಾಮ್ ದಾಳಿ ಆಯ್ತಲ್ಲ, ಮುನೀರ್ನ ಹಿಡಿತ ಜಾಸ್ತಿ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ಟ್ರಂಪ್ ಕೂಡ ಕರ್ಕೊಂಡು ಚರ್ಚೆ ಮಾಡಿದ್ದಾಯಿತು. ಇದೀಗ ಇದೇ ಹಫೀಜ್ ಸಯೀದ್ ಮಸೂದ್ ಹಸ್ತಾಂತರದ ಮಾತು ಒಂದು ಕಡೆ ಕೇಳಿ ಬಂದಿದೆ. PPP ಮುಖಂಡ ಬಿಲಾವಲ್ ಭುಟ್ಟೋ ಹೇಳಿಕೆ ಕೂಡ ಕೊಟ್ಟಿದ್ದ. ಇದಕ್ಕೆ ಪಾಕಿಸ್ತಾನದಲ್ಲಿ ದೊಡ್ಡ ಆಕ್ಷೇಪ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಸೇನಾ ದಂಗೆಯ ಪುಕಾರು ದಟ್ಟವಾಗ್ತಾ ಇದೆ. ಹಾಗಾಗಿ ಮುನೀರ್ ಯಾವ ಕ್ಷಣದಲ್ಲಿ ಪಾಕಿಸ್ತಾನದಲ್ಲಿ ಯಾವ ಮಹತ್ವದ ಹುದ್ದೆಯನ್ನು ಅಲಂಕರಿಸಿದ್ರೂ ಕೂಡ ಯಾರಿಗೂ ಆಶ್ಚರ್ಯ ಆಗಬೇಕಾಗಿಲ್ಲ. ದೊಡ್ಡಣ್ಣ ಅರ್ಥಾತ್ ಟ್ರಂಪ್ನ ಆಶೀರ್ವಾದ ಕೂಡ ಸಿಕ್ಕಂತೆ ಇದೆ. ಟ್ರಂಪ್ ಆಶೀರ್ವಾದ ಸಿಕ್ಕರೆ ಸಾಕಲ್ಲ, ಪಾಕಿಸ್ತಾನದಲ್ಲಿ ಏನು ಬೇಕಾದರೂ ಆಗಬಹುದು ಈಗ ಅಂತ.